ಮತ್ತು ಒಂದು ಜಾಗ ಪರಿಚಯ ಆಗೋದು ಹೆಂಗೆ ಇಡೀ ಜಗತ್ತಿಗೆ? ಹಾಂ
ಏನ್ ಸರ್ ವಿಡಿಯೋ ಮಾಡ್ತಾ ಇದ್ದೀರಾ?
ಹ್ಞೂ
ಯಾವಾಗ ಬಂದೆ? ಎಲ್ಲಿದೆ? ಒಂಥರ ಏನೋ ಒಂಥರ ಇದು ನೋಡ್ರಿ. ಬಿಟ್ಕೊಡ್ರಿ, ಹಣೆ ಬಾರಿ ಇದ್ದಂಗೆ ಆಯ್ತದೆ. ಏನು ಯಾರು ಹಿಂಗ್ ಹೊಡ್ದಾಕೆ ಇವ್ರು?
ಕೆಲಸ ಚೆನ್ನಾಗಿ ಮಾಡೋಣ.
ಯಪ್ಪ,
ಯಜಮಾನ ನಿಮ್ಮವ ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಇನ್ಕಮ್ ಬನ್ನಿ ಸ್ವಾಮಿ. ಅವಕ್ಕೆ ಅರವತ್ತೆಂಟು.
ಅರವತ್ತೆಂಟಾ?
ಹಾಂ ಹಾಂ, ಓರಿ ಥರ
ಹೋರಿಕರನ? ಅಲ್ಲಿ ಬಂದಲ್ಲ, ಇನ್ನು ಅಲ್ಲಾಗಿರೋ.
ಇನ್ನೂ ಎಲ್ಲ ಆಗಿಲ್ಲ.
ಯಾಕೆ ಅವೆಲ್ಲ ನೋಡೋದು ಅಂತ ಹೆಂಗಲ್ಲ, ಯಾಕೆ ಅವೆಲ್ಲ ನೋಡೋದು? ಏ ಅಂತವಲ್ಲ ಫೇಸ್ಬುಕ್. ಅದೇ ಮತ್ತೆ ಇದ ಕಪ್ಪು ಗಿಪ್ಪು ಹೆಚ್ಚು ಮಾಡ್ಕಕ್ಕೆ ಈಗ ಒಂದೇ ಸಮಯ ಮಡಿಕೊಂಡ್ ಕೂತ್ಕೊಳ್ಳೋಕಾದ್ರೆ ಕಾಪಿ ಕೊಡ್ಬೋರು ಹೆಚ್ಚು ಮಡಿಕೋಬೇಕಪ್ಪ ಅವ್ರೆಯ.
ಇವು ನಿಮ್ಮವ?
ಹಾಂ, ಎಂಬತ್ತೈದು.
ಹಾಂ, ಏನು ಸರ್ ಏನು ಬೆಲೆ ಕಟ್ಟಿದ್ದೀರಾ? ಎಂಬತ್ತೈದು. ಇವು ಹೋರಿಗಳನ್ನ?
ಹಾಂ, ಓರಿಗಳು ಅಲ್ಲೂ ನಾಲ್ಕು ನಾಲ್ಕಲ್ಲು.
ಅಲ್ಲೂ ನಾಲ್ಕು ನಾಲ್ಕು. ಏನು ಊರ ಕಡೆ ಮಳೆ ಆಯ್ತಾ ಸರ್?
ಹಾಂ, ಮಳೆ ಚೆನ್ನಾಗಾಗೈತೆ.
ಈ ಸಲ ರಾಗಿ ಬರುತ್ತಲ್ವಾ?
ಹಾಂ, ರಾಗಿ ಬರ್ತದೆ.
ಹ್ಞೂ, ಎಲ್ಲ ಕಡೆ ಮಳೆ ಆಗ್ತಿದೆ.
ಹಾಂ ಹಾಂ,
ಹ್ಞೂ, ಸ್ವಲ್ಪ ಬೇಗನೆ ಬರಬೇಕಾಗಿತ್ತು,
ಲೇಟ್ ಆಯಿತು.
ಲೇಟ್ ಆಯ್ತು. ಜಾತ್ರೆ ಯಾವಾಗ ಸರ್ ಇದು?
ಜಾತ್ರೆ ಹುಣ್ಣಿಮೆಗೆ.
ಹುಣ್ಣಿಮೆಗೆನಾ? ಅಂದರೆ ಮುಂದಿನ ತಿಂಗಳು ದೀಪಾವಳಿ ಆದಮೇಲೆ.
ಹಾಂ, ಮುಂದಿನ.
ಹಾಂ ಹ್ಞೂ.
ಆಗಲ್ಲ ಬಿಡು, ನಿಮ್ಗೆ ಆಗಲ್ಲ ಅದು.
ಎಲ್ರಿಗೂ ನಮಸ್ಕಾರ. ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ. ನಾನಿವತ್ತು jodugatte ಗೆ ಬಂದಿದ್ದೀನಿ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಎತ್ತರವಾದ ಪ್ರದೇಶದಲ್ಲಿ ನಿಸರ್ಗದ ರಮ್ಯ ದೃಶ್ಯದಲ್ಲಿ ಈ ಸಂತೆ ನಡೆಯುತ್ತೆ. ಆಲದ ಮರಗಳು ನೋಡಿ, ಬಹುತೇಕ ಆಲದ ಮರಗಳಿದ್ದಾವೆ. ಎತ್ತರವಾದ ಪ್ರದೇಶ. ಈ ಸಂತೆಗೆ ಕರ್ನಾಟಕದ ನಾನಾ ಮೂಲೆಗಳಿಂದ ರೈತರು, ವ್ಯಾಪಾರಸ್ಥರು, ಖರೀದಿದಾರರು ಬರ್ತಾರೆ. ಸಂತೆಯ ಭಾಗ ಆಗ್ತಾರೆ. ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ. ಅಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಭಾಷೆಯ ನುಡಿಗಟ್ಟು, ಮನುಷ್ಯ ಸಂಬಂಧಗಳನ್ನು, ಮಾನವೀಯ ಮೌಲ್ಯಗಳನ್ನು, ವ್ಯವಸಾಯ, ಮಳೆ, ಬೆಳೆ, ಇನ್ನು ಅನೇಕ ಸಂಗತಿಗಳು ಅಲ್ಲಿ ಚರ್ಚೆ ಆಗ್ತದೆ. ಅವೆಲ್ಲವನ್ನು ನಾವು ಪಡಿಬೇಕು ಅಂದರೆ, ಅವರ ಜ್ಞಾನದ ಚಕ್ಷುಗಳನ್ನು ಪಡಿಬೇಕು ಅಂದರೆ ನಾವು ಸಂತೆಯ ಭಾಗ ಆಗಬೇಕು. ಬನ್ನಿ ಸಂತೆ ಒಳಗೆ ಹೋಗೋಣ. ಇವತ್ತಿನ ಕಾರ್ಯಚಟುವಟಿಕೆಯನ್ನು ಕ್ಯಾಮ್ರಾದಲ್ಲಿ ದಾಖಲೆ ಮಾಡೋಣ. ಆ ದಾಖಲೀಕರಣ ಅನ್ನೋದು ಒಂದು ಸೃಜನಶೀಲೆಯ ಕ್ರಿಯೆ. ಯಾಕಂದರೆ ಯಾವುದೇ ಅನುಭವಗಳು, ಯಾವುದೇ ಸಂತೆಗಳು ದಾಖಲೀಕರಣ ಆಗಬೇಕು. ಬನ್ನಿ ಸಂತೆಯ ಒಳಗೆ ಹೋಗೋಣ.
ಏ ಕೆಡಿಕತವೆ ಇಬ್ಬರನ್ನು ಸೇರ್ಕೊ, ಇಬ್ಬರನ್ನು ಸೇರ್ಸಿ ನೀನು ಅವ್ರು ಓಡ್ತಾವ್ರ ತಡಿಯಪ್ಪ, ಅವ್ರ ಬೇರೆ ಕೊಡೆ ಹೊಡಿತಾರಲ್ಲ.
ನೀನ್ ಮೀಸೆ ನೋಡಿದ್ರೆ ಅವೇ ಮಗ್ಲಾಗೋದು. ಇವು ಇವು ಕೆಡಿಕೊಂಡ್ರೆ ಬಿಟ್ಕೊಳ್ಳೋದು ನೀನೇನು ತೊಂದ್ರೆ ಏನಿಲ್ಲ. ಯಾವ್ದೋ ಕುಡಿಯಕರೆ ಕೆಡಿಕೊಂಡ್ಬಿಡ್ತು ನೋಡಿ ಒಂದು.
ರಾಜ ರೋಡಿ ಬಿಟ್ಕೊಂಡವನ, ರೋಡಿ ಬಿಟ್ಕೊಂಡು ಹೋದ್ರು.
ಅವ್ರ ಫೋಟೋನ ಅಂದ್ರೆ ಅವ್ರೇನು
ಹಾ
ಏ ನಮ್ದೊಂದು indian hallikar ಚಾನಲ್ ಇದೆ ಯೂಟ್ಯೂಬ್ ಸರ್. ನಿಮ್ಮವ ಸರ್ ಏನು ಬೆಲೆ ಕಟ್ಟಿದ್ದೀರಾ ಸರ್?
ಹ್ಞೂ, ನಮ್ಮವೇ ಸರ್. ಅರವತ್ತೆರಡು ಹೇಳ್ತಿದ್ದೀವಿ.
ಅರವತ್ತೆರಡ ಹೋರಿಕರನ್ನ.
ಹಾಂ ಹಾಂ, ಹೋರಿ ಸರ್.
ಹಲೋ
ಏನು ಬೆಲೆ ಕಟ್ಟವ್ರು ಇದು? ಇವು
ಅದೇನೋ ಎಂಬತ್ತೈದು ಅಂತ ಅಣ್ಣ, ನಾವು ಬಾಯಿ ಬಿಟ್ಟು ಕೇಳಿಲ್ಲ.
ಎಂಬತ್ತೈದು. ಹೋರಿ ಹೋರಿಕರನ್ನ.
ಹ್ಞೂ ವರಿ
ಹ್ಞೂ ಹೋರಿ ಏನು ಬಣ್ಣ ಹಂಗಿದೆ?
ಬಣ್ಣ ಅದು ನಾಟಿ ನೀವು ಕಲರ್.
ಕಂದು ಕಂದು ಬಣ್ಣ ಅಲ್ವಾ ಇದು?
ಹ್ಞೂ ಹ್ಞೂ ಇಲ್ಲ ಇಲ್ಲ, ಕ್ರಾಸ್ ಅಲ್ಲ, ನಾಟಿ ನೀವು.
ಹ್ಞೂ, ನಾಟಿ ಕ್ರಾಸ್ ಇರ್ಬೇಕಿದು. ನಾಟಿನಾ? ಓಹೋ, ಹಳ್ಳಿಕಾರ್ ನಾಟಿನೇ ಇರ್ಬೇಕಿದು.
ನಾಟಿಲ್ಲ, ಈ ಕಲರ್ ಈ ಕಲರ್ ಬರ್ತದೆ. ಹಳ್ಳಿ ಕಾರಲ್ಲ, ಹಳ್ಳಿ ಕಾರ್ ಇದು.
hallikar ಅವರೇ ಬರೀ ನಾಟಿ. ಎಂಬತ್ತೈದಾ?
ಎಂಬತ್ತೈದು ಹೇಳ್ತಾರೆ.
ಹ್ಞೂ,
ಯಾರವ ನೀವು? ಏನು ಹೇಳ್ತೀಯಪ್ಪ? ಎಪ್ಪತ್ತಾ?
ನಿಮ್ದಾ?
ನೋಡಿ ನೋಡಿ, ಎಪ್ಪತ್ತಾರು.
ಅವರು ವಿಜಯ್ ಬ್ಯಾಡರಹಳ್ಳಿ ಎಪ್ಪತ್ತಾರು. ಏನ ವಿಜಯ್ ನಾಟಿ ಅಲ್ವಾ ಇದು? ನಾಟಿ ಅಲ್ವಾ? ಹಾಂ ಹಾಂ, ಕಾಸು ಬಿಡು. ಹ್ಞೂ
ನೀವು ಒಂದು ಕಡೆ ಒಂದು ಸೈಡಲ್ಲಿ ನಾಟಿ ನೀವು, ನಮ್ಮ ಕಡೆ ಕ್ರಾಸ್ ಅಂತಾರೆ ಅಷ್ಟೇ.
ಹ್ಞೂ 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 ಒಂದೊಂದು ಕಡೆ ಒಂದು ಕಡೆ ಹೇಳ್ತಾರೆ.
ಹಾಂ ಹಾಂ.
ಏನು ಗಲೀಜು ಮಾಡ್ಕೊಂಡಿದ್ದೀರಾ?
ಹ್ಞೂ
ಹ್ಞೂ ಏನು ಬೆಲೆ ಕಟ್ಟಿದ್ದಾರೆ?
ಒಂದು ಐದು ಹೇಳ್ತೀನಿ ನೋಡು, ನಾಲ್ಕು ನಾಲ್ಕಲ್ಲು.
ಒಂದು ಐದು. ನಾಲ್ಕು ನಾಲ್ಕಲ್ಲ ಹೋರಿಕರಲ್ವಾ?
ಹ್ಞೂ
ಹ್ಞೂ ಬ್ಯಾಡ್ರಳ್ಳಿ ಅಂದ್ರೆ ಗುಬ್ಬಿ ತಾಲೂಕು ಬರುತ್ತಲ್ವಾ?
ಏ ಇಲ್ಲ ಇಲ್ಲ, ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್,
ಹಾಂ, ಅಲ್ಲ ಅಲ್ಲೊಂದು ಐತಿಲ್ಲ ಬ್ಯಾಡ್ರಳ್ಳಿ. ಹಾಂ ಹಾಂ ಅಲ್ಲೊಂದು ನೋಡಿದೆ ನಾನು, ನೋಡ್ಬಿಟ್ಟು ನಿಮಗೆ ಜ್ಞಾಪಕ ಮಾಡ್ಕೊಂಡೆ. ಓ ಇಲ್ಲ, ಹಿಂಗಿದೆಯಾ ಈ ಕಡೆ?
ಮೈಸೂರಿಂದ ಐದು ಕಿಲೋಮೀಟ್ರು.
ಹೌದಾ? ಹ್ಞೂ ಈ ಸಲ ಎಷ್ಟು ಜೊತೆ ಈ ಸಲ?
ಒಂದು ಎರಡು ಜೊತೆ ಕೊಟ್ಟು ಇನ್ನೊಂದು ಎರಡು ಜೊತೆ
ಹಾಂ, ಹೌದಾ? ಅದೊಂದು ಇದೊಂದಾ?
ಒಂದು ಜೊತೆ ಒಂದು ಜೊತೆ ಒಂದು ಜೊತೆ.
ಹೌದಾ? ಅವ ಎಷ್ಟು?
ಅವು ತೊಂಬತ್ತು ಸಾವಿರ ಹೇಳ್ತೀವಿ ನಾಲ್ಕು ನಾಲ್ಕಲ್ಲು.
ತೊಂಬತ್ತು ಸಾವಿರ. ನಾಲ್ಕು ನಾಲ್ಕಲ್ಲ.
ಹ್ಞೂ
ಮೂರು ಜೊತೆನಾ? ಎರಡು ಜೊತೆ ಕೊಟ್ರಾ?
ಒಂದು ಜೊತೆ ದೊಡ್ಡತ್ತು ಲಕ್ಷದ ಹತ್ತು ಸಾವಿರ ಕೊಟ್ಟು, ಲಕ್ಷದ ಹತ್ತು ಸಾವಿರ ಕೊಟ್ಟು
ಹ್ಞೂ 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 ಹೌದಾ? ಓ ಪರವಾಗಿಲ್ಲ ಹಂಗಾರೆ. ಯಾರಿಗೆ ಯಾರಿಗೆ ಕೊಟ್ರಿ?
ತೊಂಬತ್ತು ಸಾವಿರ ಕೊಟ್ಟು
ಯಾವ ಕಡೆ?
ಎರಡು ಜೊತೆ ಕೂಡ್ಲಿಗಿ, ಬಳ್ಳಾರಿ ಡಿಸ್ಟಿಕ್.
ಕೂಡ್ಲಿಗೂ? ಪರವಾಗಿಲ್ಲ. ಓ ಬಂದವ್ರ ಕೂಡ್ಲಿಗೆ ಬರ್ತಾರೆ.
ಹ್ಞೂ
ಹ್ಞೂ ಅದೆಷ್ಟು? ಒಂದು ಹೊತ್ತ ಇದು?
ಅಲ್ಲ ಅಲ್ಲ, ತೊಂಬತ್ತು ಸಾವಿರ ತೊಂಬತ್ತು ಸಾವಿರ ಅವು.
ಹಾಂ, ತೊಂಬತ್ತಾ? ತೊಂಬತ್ತು ಸಾವಿರ. ಇದು ಒಂದು ಐದಾ?
ಇವು ಒಂದು ಐದು. ನಾಲ್ಕು ನಾಲ್ಕಲ್ಲ ಅವು ನೋಡೋಣ.
ಅದು ಬೇರೆನಾ?
ಅದು ನಮ್ಮದೇ ನೋಡ್ರಿ.
ಎಷ್ಟದು?
ಅದು ನಲವತ್ತೆರಡು ಹೇಳ್ತೀನಿ, ಅಲ್ಲ ಆಗಿಲ್ಲ.
ನಲ್ವತ್ತೆರಡಾ? ಅಲ್ಲ ಅಲ್ಲಾಗಿರಲ್ಲ, ಹೋರಿಕರ ಅಲ್ವಾ?
ನಾಲ್ಕು ನಾಲ್ಕಲ್ಲ ಅವು ನೋಡೋಣ ಇತ್ತು.